ನೋಡಿ, ಒಬ್ಬರು ಹಿಂದೆ ನಿಸಾರ್ ಅಹಮದ್ ಅವ್ರು ಇದ್ದಾಗ ಆಯ್ತಾ ಕರೆದಿದ್ರು. ಬಾನು ಮುಷ್ತಾಕ್ ಏನೋ ಅವರು ಮುಸ್ಲಿಂ ಹೆಣ್ಮಗಳು ಅಂಥೇಳಿ ನಾವು ಕರೆದಿದ್ವ. ಬೂಕರ್ ಪ್ರಶಸ್ತಿ ಸಿಕ್ಕಿದೆ, ವಿಚಿತ್ರ ಇದ್ದಾರೆ, ನಮ್ಮವರಿದ್ದಾರೆ, ಅವ್ರಿಗೆ ಕರೆದಿದಂಥ ತಪ್ಪದು. ನೀವು ಎಲ್ಲವನ್ನು ಒಯ್ದು ಈಗ ಎಷ್ಟೋ ಸಲ ನಮ್ಮ ದರ್ಗಾದಾಗಳು ನಮ್ಗೆ ಕರೀತಾರೆ, ನಮ್ಮನ್ನು ಕರೀತಾರೆ. ಬಿಜಾಪುರದಲ್ಲಿ ನಮ್ಮ ಹಶೀಂ ಬಿನ್ ದರ್ಗಾ ಇದೆ, ನಮ್ಮನ್ನು ಕರೀತಾರೆ. ಏನರ್ಥ ಅದು? ನಮಗೆ ಉದ್ಘಾಟನೆ ಕರೀತಾರೆ. ಇದು ಒಂದು ಬಾಂಧವ್ಯ ಇವತ್ತಿನ ದಿವಸ, ಸಾಮರಸ್ಯ. ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ ಇದು. ಇಲ್ಲಿ ನೀವು ಜಾತಿ ಜಾತಿ ಧರ್ಮದ ಮಧ್ಯೆ ಇವತ್ತಿನ ದಿವಸ ಒಂದು ಎಲ್ಲವನ್ನು ಒಯ್ದಲ್ಲಿ ಹಸ್ತಿರಲ್ಲ, ಅದು ಸರಿಯಾದದ್ದಲ್ಲ. ಬೇರೆ ಬಿ ಜೆ ಪಿಯವ್ರು ಬಹುಶಃ ಬೇರೆ ಏನೂ ಇಶ್ಯೂಸ್ ಇಲ್ಲ ಕಾಣ್ತದೆ ಅವ್ರಿಗೆ.
ಇಲ್ಲ ಸರ್, ಬಾನು ಮುಷ್ತಾಕ್.
ಅವ್ರು ಬೇ ಬಿ ಜೆ ಪಿಯವ್ರಿಗೆ ಹೋಗಲಿ, ಅಲ್ಲಿ ಟ್ರಂಪ್ ಐವತ್ತು ಪರ್ಸೆಂಟು ಇದು ಮಾಡಿದ್ದಾನೆ, ಏನು ನಿಮ್ಮ ನಮ್ಮಲ್ಲೇ ತಾರೀಫ್ ಹಾಕಿದ್ದಾರೆ ಇಪ್ಪತ್ತೈದು, ಅದನ್ನು ಹೋಗಿ ಮೋದಿಯವ್ರ ಕಡೆ ಹೋಗಂತ ಹೇಳಿ. ನೂರಾರು ಜ್ವಲಂತ ಸಮಸ್ಯೆಗಳಿದ್ದಾವೆ ಇಲ್ಲಿ. ನಮ್ಮ ಟ್ಯಾಕ್ಸ್ನಲ್ಲಿ ಡೆವಲ್ಯೂಷನ್ದಾಗ ದುಡ್ಡು ಸಿಗ್ತಾ ಇಲ್ಲ ನಮಗೆ, ಸರಿಯಾಗಿ ದುಡ್ಡು ಸಿಗ್ತಾ ಇಲ್ಲ, ಕಡಿಮೆ ಸಿಕ್ಕಿದೆ ಹದಿನಾಲ್ಕು ಮತ್ತು ಹದಿನೈದು ಫೈನಾನ್ಸ್ ಅಂತಾಗ. ಈ ಎಲ್ಲ ಸಮಸ್ಯೆಗಳಿದ್ದಾವೆ. ಅವನು ಹೋಗಿ ಇವತ್ತು ದಿವಸ ಮಾತಾಡಲಿ ಅಲ್ಲಿ. ಈಗ ಎರಡನೇ ಏರ್ಪೋರ್ಟ್ ಅದೇ ನಮ್ಮದು, ಹೋಗಲ್ಲಿ ಮಾತಾಡಲಿ. ಅದನ್ನು ಬಿಟ್ಕೊಂಡು ಬರೇ ಈ ರೀತಿ ಧರ್ಮದ ವಿಷ ಬೀಜ ಬಿಚ್ಚೋದು, ಧರ್ಮಸ್ಥಳ, ಬಾನು ಮುಷ್ತಾಕ್ ಇದೇ ಅಲ್ಲ. ಏನು ಅಭಿವೃದ್ಧಿ ಸಲ ಓಡಾಡ್ತಾ ಇದ್ದಾರಾ, ಟ್ಯಾಕ್ಸ್ ಸಲ ಓಡಾಡ್ತಾ ಇದ್ದಾರಾ? ಕರ್ನಾಟಕ ರಾಜ್ಯಕ್ಕೆ ಟ್ಯಾಕ್ಸ್ ಜಾಸ್ತಿ ಸಿಗಬೇಕು, ಕಡಿಮೆ ಆಗಿದೆ ಅಂತ ಓಡಾಡ್ತಾ ಇದ್ದಾರಾ? ಅಥವಾ ಇಲ್ಲಿ ಕರ್ನಾಟಕ ರಾಜ್ಯಕ್ಕೆ ಹೆಚ್ಚಿಗೆ ರಸ್ತೆಗಳು ಸಿಗಬೇಕು, ವಿಮಾನ ನಿಲ್ದಾಣಗಳಾಗಬೇಕು, ರೈಲ್ವೇಸ್ ಅದಕ್ಕೆ ಹೋರಾಟ ಮಾಡ್ತಾ ಇದ್ದಾರಾ? ಇದೇ ಅಲ್ಲ, ಬರೇ ಭಾವನೆಗಳನ್ನ, ಜನರ ಭಾವನೆಗಳನ್ನ ಕೆಡಿಸುವಂಥದ್ದು. Thank you.